ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪಲ್ಲಿ ಎಲ್ಲರಿಗೂ ಆಗುವ ಪ್ರಾಬ್ಲಮ್ ಏನಂದರೆ ಕುಟುಂಬ ಐ ಡಿಯಲ್ಲಿ ರಿಜಿಸ್ಟರ್ ಆಗಬೇಕಂತ ಬರುತ್ತದೆ. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ಕುಟುಂಬ ಐ ಡಿಯಲ್ಲಿ ಹೇಗೆ ರಿಜಿಸ್ಟರ್ ಆಗುವುದೆಂದು ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡುವ ಮುನ್ನ ಎಲ್ಲರೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್. ನೀವು ನಿಮ್ಮ ಗೂಗಲಲ್ಲಿ ಹೋಗಿ ಹೋಗಿ ಎಸ್ ಎಸ್ ಪಿ ಅಂತ ಲಾ ಅದಿದು ಸರ್ಚ್ ಮಾಡಿ. ಇಲ್ಲಿ ಅಡಿಯಲ್ಲಿ ನೋಟಿಸ್ ಅಂತ ಇರುತ್ತೆ, ಅಲ್ಲಿ ಬನ್ನಿ. ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದಲ್ಲಿ ಅರ್ಜಿ ಸಲ್ಲಿಸಲು ವಿದ್ಯಾರ್ಥಿಯು ಕುಟುಂಬ ತಂತ್ರಾಂಶದಲ್ಲಿ ನೋಂದಣಿಯಾಗಿ ಕುಟುಂಬ ಗುರುತಿನ ಸಂಖ್ಯೆಯನ್ನು ಹೊಂದುವುದು ಕಡ್ಡಾಯವಾಗಿದೆ. ನಿಮ್ಮ ಕುಟುಂಬ ಗುರುತಿನ ಸಂಖ್ಯೆಯನ್ನು ತಿಳಿಯಲು ಇಲ್ಲಿ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಕ್ಲಿಯರ್ ಆಗಿ ಹೇಳಿದ್ದಾರೆ ಕುಟುಂಬ ಐ ಡಿಯಲ್ಲಿ ಲಾಗಿನ್ ಆಗಬೇಕು. ಅದಕ್ಕಾಗಿ ನೀವು ಗೂಗಲಲ್ಲಿ ಹೋಗಿ ಒಳ್ಳೆ ಕುಟುಂಬ ಅಂತ ಸರ್ಚ್ ಮಾಡಿ ಫ್ರೆಂಡ್. ಅಡಿಯಲ್ಲಿ I D ಅಂತ ಬರುತ್ತೆ, ಕುಟುಂಬ I D ಅಂತ. ಕುಟುಂಬ ಐ ಡಿಯನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಕುಟುಂಬ ಹೋಮ್ಗೆ ಹೋಗಿ ನಿಮ್ಮ ಕುಟುಂಬದ ಐ ಡಿಯನ್ನು ತಿಳಿದುಕೊಳ್ಳಿ. ಯಾರು ನಿಮ್ಗೆ ಕುಟುಂಬದ I D ಗೊತ್ತಿಲ್ಲ, ನಾಗಲೇ ಒಂದು ವಿಡಿಯೋ ಮಾಡೀನಿ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಕುಟುಂಬ I D ತಿಳಿದುಕೊಳ್ಳೋದು ಕೊಳ್ಳಲು ನಿಮ್ಮದು ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಹಾಕಿ, ಇಲ್ಲಿ ಕ್ಯಾಪ್ಚರ್ ಹಾಕಿ ಓಕೆ ಕೊಡಿ ಫ್ರೆಂಡ್ಸ್. ಹಾಗಾದರೆ ನಿಮ್ಮ ಕುಟುಂಬದ I D ಗೊತ್ತಾಗುತ್ತೆ ಗೊತ್ತಾಗುತ್ತೆ ಮತ್ತು ಈಗ ರಿಜಿಸ್ಟರ್ ಆಗೋದು ಹೇಗೆ ಅಂತ ಹೇಳ್ಕೊಡ್ತೀವಿ ನೋಡಿ ಫ್ರೆಂಡ್ಸ್. ಕ್ಯಾಪ್ಚರ್ ಹಾಕಿ ಗೊತ್ತಾಗುತ್ತೆ. ಒಳ್ಳೆ ಹೋಮ್ನಲ್ಲಿ ಹೋಗ್ಬಿಟ್ಟು ಸ್ಕ್ರಾಲ್ ಮಾಡಿ ಇಲ್ಲಿ ಮೇಲೆ ಅಪ್ಲಿಕೇಶನ್ ಸಲ್ಲಿಸಿ ಇಲ್ಲಿ ಹೋಗಿ ಫ್ರೆಂಡ್ಸ್, ಇಲ್ಲಿ ಹೋಗಿ ಸ್ಕ್ರಾಲ್ ಮಾಡಿ, ಮೇಲೆ ಸ್ಕ್ರಾಲ್ ಮಾಡಿ ಮುಂದುವರಿಸಿ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಫ್ರೆಂಡ್ಸ್, ಇಲ್ಲಿ ಯಾರ ಯಾರ ಅಕೌಂಟ್ ರಿಜಿಸ್ಟರ್ ಮಾಡಬೇಕು ಅವರ ಆಧಾರ್ ನಂಬರನ್ನು ನಮೂದಿಸಿ, ಆಧಾರ್ ನಂಬರನ್ನು ನಮೂದಿಸಿ ಫ್ರೆಂಡ್ಸ್.
ಆಧಾರ್ ನಂಬರ್ ನಮೂದಿಸಿ ಇಲ್ಲಿ ಟಿಕ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ O T P O T P ಮೇಲೆ ಕ್ಲಿಕ್ ಮಾಡಿ. ಅವರ ಒ ಟಿ ಪಿ ಹೋಗುತ್ತೆ ಫ್ರೆಂಡ್ಸ್. ಅವರ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇರುತ್ತೆ ಆ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ ನಂಬರಲ್ಲಿ ಆ ನಂಬರ್ ಯಾರ ತಲ್ಲಿ ಇರುತ್ತೆ ನೋಡಿ ಫ್ರೆಂಡ್ಸ್, ಅವ್ರಿಗೆ ಒ ಟಿ ಪಿ ಹೋಗಿರುತ್ತೆ. ಒ ಟಿ ಪಿ ಹಾಕಿ ಆಮೇಲೆ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಗೆ ನೀವು ರಿಜಿಸ್ಟರ್ ಆದಂತೆ. ಇದೇ ರೀತಿಯಾಗಿ ನಾನು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ ಫ್ರೆಂಡ್ಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕುವ ವಿಡಿಯೋ ಫಸ್ಟ್ ನಿಮಗೆ ಬರುತ್ತದೆ. Thank you.